ಸಾಗರ ಪಟ್ಟಣದ ಸುಭಾಷ್ ನಗರದ ಮಾಚಿದೇವರ ಸಭಾಂಗಣದಲ್ಲಿ ಗುರುವೀರ ಮಡಿವಾಳ ಮಾಚಿದೇವರ ನೌಕರರ ಸಂಘದ ವತಿಯಿಂದ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಸಮಾಜದ ಅಧ್ಯಕ್ಷ ಎಂಎಸ್ ಕೊಟ್ರಪ್ಪ, ನಮ್ಮದು ಸಣ್ಣ ಸಮುದಾಯವಾದರೂ ಸಾಕಷ್ಟು ಪ್ರತಿಭಾವಂತರಿದ್ದು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದರು. ಹಲವು ವರ್ಷದಿಂದ ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರಿಗೆ ಸನ್ಮಾನ, ಸಾಧಕ ಸಮಾಜ ಬಾಂಧವರನ್ನು ಸನ್ಮಾನಿಸುವ ಕೆಲಸ ಮಾಡಿಕೊಂಡು ಬಂದಿರುತ್ತೇವೆ. ಇದರಿಂದ ಹೆಚ್ಚು ಸಾಧಿಸಲು ಪ್ರೋತ್ಸಾಹಿಸಿದಂತಾಗುತ್ತದೆ ಎಂದರು. ನೌಕರರ ಸಂಘದ ತಾಲೂಕು ಅಧ್ಯಕ್ಷ ದಿವಾಕರ್ ಕೆಎಚ್ ಮಾತನಾಡಿದರು. ಸಾಧಕರಾದ ರಮೇಶ್, ಮಂಜಪ್ಪ ಸಿಡಿ, ಚಂದ್ರಶೇಖರ್, ಸುರೇಶ್ರನ್ನು ಅಭಿನಂದಿಸಲಾಯಿತು. ಎಂಟಿ ಮಹೇಶ್ ಮಾಚಿದೇವರ ಕುರಿತು ಉಪನ್ಯಾಸ ಮಾಡಿದರು. ಪ್ರಮುಖರಾದ ಜಿಲ್ಲಾಧ್ಯಕ್ಷ ಮಧುಕುಮಾರ್, ರಾಜಶೇಖರ್, ವೆಂಕಟೇಶ್ ಬಿಳಿಸಿರಿ, ನಾಗಪ್ಪ ಮೊದಲಾದವರಿದ್ದರು. ಶಕ್ತಿ ಯೋಜನೆಯಡಿ 5 ಕೋಟಿಗೂ ಹೆಚ್ಚು ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಿದ್ದರ ಹಿನ್ನೆಲೆಯಲ್ಲಿ ಸಾಗರ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸೋಮವಾರ ಅದ್ದೂರಿ ಸಮಾರಂಭ ಏರ್ಪಡಿಸಲಾಗಿತ್ತು. ಶಾಸಕ ಗೋಪಾಲಕೃಷ್ಣ ಬೇಳೂರು ಸಾರಿಗೆ ಸಿಬ್ಬಂದಿಯವರನ್ನು ಅಭಿನಂದಿಸಿದರು. ಬಸ್ ನಿಲ್ದಾಣದಲ್ಲಿದ್ದ ಪ್ರಯಾಣಿಕರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸಿಹಿ ವಿತರಿಸಿದರು. ಈ ಖುಷಿಯ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 25 ತಿಂಗಳಿನಿಂದ ಅಧಿಕಾರದಲ್ಲಿದೆ. ಗ್ಯಾರಂಟಿ ಯೋಜನೆ ಜಾರಿಯಾಗುವಾಗ ವಿಪಕ್ಷಗಳು ಟೀಕೆ ಮಾಡಿದ್ವು. ಅಭಿವೃದ್ಧಿ ಸಾಧ್ಯವಿಲ್ಲವೆಂದು ಬಿಂಬಿಸಲಾಗಿತ್ತು. 54,000 ಕೋಟಿ ಮೊತ್ತವನ್ನು ಇದಕ್ಕಾಗಿ ವಿನಿಯೋಗಿಸಿದ್ದರೂ ಯಾವುದೇ ಅಭಿವೃದ್ಧಿ ಕಾರ್ಯದಲ್ಲೂ ಹಿಂದೆ ಬಿದ್ದಿಲ್ಲ ಎಂದರು.
ಮತ್ತು ಈ ದೇಶದಲ್ಲಿ ಇವತ್ತು ಬಡತನ ಬಹಳಷ್ಟಿದೆ. ಬಹಳ ಜನರಿಗೆ ಬಡತನ ಅನ್ನೋದು ಗೊತ್ತಿಲ್ಲ ಅಂತ ಮಾತಾಡ್ತಾರಲ್ಲ. ಯಾರು ಇವತ್ತು ನಮ್ಮ ಫ್ರೀಯಲ್ಲಿ ಟಿಕೆಟ್ ಅನ್ನ ತಗೊಂಡು ಓಡಾಡುವ ಕೆಲವು ಬಿಜೆಪಿಯ ಹೆಣ್ಣು ಮಕ್ಕಳು ಅದರಲ್ಲಿ ಒಂದು ವಾಟ್ಸಪ್ ಅಲ್ಲಿ ಹಾಕ್ತಾರೆ, ಇದು ಬೇಕಿತ್ತ, ಇದು ಬೇಕಿತ್ತ ಅಂತ. ಆಯಮ್ಮನ ಫ್ರೀಯಾಗಿ ಹೋಗ್ತಾ ಇರ್ಬೇಕಂದ್ರೆ, ಅಂದ್ರೆ ಅವರಿಗೆ ಬಿಜೆಪಿಯ ವಿರೋಧ ಮಾಡಬೇಕೋಸ್ಕರ ಅಲ್ಲಲ್ಲಿ ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಬಿಡ್ತಾರೆ. ನಿಜವಾದ ಇವತ್ತು ಹೆಣ್ಣು ಮಕ್ಕಳು ಯಾರ್ಯಾರು ಓಡಾಡ್ತಾರೆ, ಅವ್ರು ಯಾರು ಇವತ್ತು ಬಿಟ್ಟಿಲ್ಲ, ಇವತ್ತು ಯಾರು ಬಿಟ್ಟಿಲ್ಲ.
ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಬಿಆರ್ ಜಯಂತ್ ಮಾತನಾಡಿ, ಗ್ಯಾರಂಟಿ ಯೋಜನೆ ಜಗತ್ತಿನಲ್ಲಿ ಯಾರೂ ನೀಡದ ವಿಶೇಷವಾದ ಕಾರ್ಯಕ್ರಮ. ಇದರಿಂದ ಲಕ್ಷಾಂತರ ಕುಟುಂಬಕ್ಕೆ ಅನುಕೂಲವಾಗಿದೆ. ಸರ್ಕಾರದ ಸಂಪನ್ಮೂಲ ಸಾಮಾನ್ಯ ಜನರಿಗೂ ತಲುಪುವಂತಾಗಿದೆ ಎಂದರು. ಕಾಂಗ್ರೆಸ್ ಪ್ರಮುಖರಾದ ಕಲಸೆ ಚಂದ್ರಪ್ಪ, ಸುರೇಶ್ ಬಾಬು, ಡಿ ದಿನೇಶ್, ಉಷಾ ಮಹಾಬಲಕೌತಿ, ನಾಗರಾಜ್ ಮಹಾಬಲೇಶ್ವರ ಕುಗ್ವೆ, ಅನ್ವರ್ ಭಾಷಾ ಸೇರಿದಂತೆ ನೂರಾರು ಜನ ಈ ಸಂದರ್ಭದಲ್ಲಿ ಹಾಜರಿದ್ದರು.